ಒಬ್ಬೊಬ್ಬರೇ.
ಬರ್ರಿ ಎಲ್ಲರೂ ಬರ್ರಿ.
ಕನಕದಾಸರಿಗೆ
ಜೈ ಇಂದಿರಾರಮಣ ಗೋವಿಂದ, ಕನಕದಾಸರ ಪಾದಾರವಿಂದ ಗೋವಿಂದ. ಜೈ ಬಲೋ ಕನಕದಾಸರಿಗೆ, ಜೈ ಬಲೋ ಕನಕದಾಸರಿಗೆ, ಜೈ ಬಲೋ ಸಂಗೊಳ್ಳಿ ರಾಯಣ್ಣನಿಗೆ, ಜೈ ಬಲೋ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ.
ಜೈ ನಮಃ ಪಾರ್ವತಿ ಪತೇ.
ಶ್ರೀ ಶ್ರೀ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಕನಕ ಜಯಂತಿ ಅಂಗವಾಗಿ ಇವತ್ತು ಮುಳಬಾಗಿಲು ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಾದಂಥ ಗೀತಮ್ಮನವರ ನೇತೃತ್ವದಲ್ಲಿ ಇವತ್ತು ತಾಲೂಕು ಆಫೀಸಲ್ಲಿ ವಿದ್ಯುಕ್ತವಾಗಿ ಐನೂರ ಮೂವತ್ತೆಂಟು ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಕನಕದ ಜಯಂತಿ ಮತ್ತು ಕನಕ ಭವನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇವತ್ತು ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾ ಇದ್ದೀವಿ.
ಎಮ್ ಎಲ್ ಅವರು ಜಿಲ್ಲಾ ಉಸ್ತುವಾರಿ
ಎಮ್ ಎಲ್ ಎ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಎಲ್ಲ ಸಮಾಜದ ಶಾಸಕರು, ಮಂತ್ರಿಗಳು, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಎಲ್ಲ ಜಿಲ್ಲೆಯ ಮುಖಂಡರ ನೇತೃತ್ವದಲ್ಲಿ ಏಳನೇ ತಾರೀಕು ಕನಕಭವನ ಉದ್ಘಾಟನೆ ಮತ್ತು ಜಯಂತಿ ಆಗುತ್ತೆ. ಅದೇ ಪ್ರಕಾರ ಇವತ್ತು ಎಲ್ಲ ಇಡೀ ತಾಲೂಕಿನಾದ್ಯಂತ ಪಲ್ಲಕ್ಕಿ ಪ್ರತಿ ಹಳ್ಳಿಗೆ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿನ ನಮ್ಮ ಮುಖಂಡರ ನೇತೃತ್ವದಲ್ಲಿ ಏಳನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಬರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಪಾಂಪ್ಲೆಟ್ಟು ಪಲ್ಲಕ್ಕಿಯೆಲ್ಲ ಹೋಗುತ್ತೆ. ತಾವೆಲ್ಲ ಅಭಿಮಾನಿಗಳು, ಕನಕದಾಸರ ಅಭಿಮಾನಿಗಳು ತಾವೆಲ್ಲ ಇದ್ದು ಹೆಚ್ಚಿನ ರೀತಿಯಲ್ಲಿ ಏಳನೇ ತಾರೀಕು ಕಾರ್ಯಕ್ರಮ ಯಶಸ್ವಿ ಮಾಡ್ತೀರಿ. ಏನು ಇವತ್ತು ಕನಕದಾಸರು ಈ ಈ ದೇಶದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಕನಕ ಜಯಂತಿ.
ಹಲೋ ಹಲೋ ತಾಲೂಕು ಬನ್ನಿ.
ಅದೇ ರೀತಿ ಈ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ಡಿಸೆಂಬರ್ ಏಳನೇ ತಾರೀಕು ಮಾಡೋಣ.
ಹಾಂ, ನಡೀತಾ ಇದೆ.
ಆ ನಿಟ್ಟಿನಲ್ಲಿ ಎಲ್ಲ ನಾಯಕರು, ಎಲ್ಲ ಮುಖಂಡರು, ಎಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ತಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯನ್ನು ತಾಲೂಕು ಆಡಳಿತ ವತಿಯಿಂದ ನಾವು ಬಹಳ ಸರಳವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿರ್ತೀವಿ. ಸೊ ಎಲ್ಲ ಜನಾಂಗದ ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಾವು ಈ ಒಂದು ಇದಕ್ಕೆ ಪಲ್ಲಕ್ಕಿಗೂ ಕೂಡ ಚಾಲನೆಯನ್ನು ಕೊಟ್ಟಿರ್ತೀವಿ. ಭಕ್ತ ಕನಕದಾಸರು ತಮ್ಮ ಕೀರ್ತನೆಗಳ ಮುಖಾಂತರ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಅಂಧಕಾರಗಳನ್ನು, ಮೂಢನಂಬಿಕೆಗಳನ್ನು ಮತ್ತು ಜಾತಿ ಪದ್ಧತಿಯನ್ನು ತಮ್ಮ ಕೀರ್ತನೆಗಳ ಮುಖಾಂತರ ಅವರು ಜನರಲ್ಲಿ ಅದನ್ನು ಜಾಗೃತಿಯನ್ನು ಮೂಡಿಸಿದ್ದಾರೆ. ಭಕ್ತ ಕನಕದಾಸರು ನಮ್ಮ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕನ ಮಗನಾಗಿ ಹುಟ್ಟಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರ ಕೀರ್ತನೆಗಳ ಮುಖಾಂತರ ಜಗತ್ ಪ್ರಸಿದ್ಧಿಯಾಗಿದ್ದಾರೆ. ಜನರವನ್ನು ಜನರನ್ನು ಮೆಚ್ಚಿಕೊ ಮೆಚ್ಚುವಂಥ ಕೆಲಸಗಳನ್ನು ಕೂಡ ಅವರು ಮಾಡಿದ್ದಾರೆ. ಸೊ ಉಡುಪಿಯ ಕನಕನ ಕಿಂಡಿ ಇವತ್ತು ಅವರ ಒಂದು ಭಕ್ತಿಗೆ ಮಹತ್ವವಾದಂಥ ದ್ಯೋತಕ ಅಂದರೆ ತಪ್ಪಾಗಲಾರ್ದು. ಅಂತ ಕನಕದಾಸರ ಜಯಂತಿಯನ್ನು ನಾವು ಇವತ್ತು ಸರಳವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಅವರ ಆದರ್ಶಗಳನ್ನು ನಾವು ಸಮಾಜಕ್ಕೆ ಸಾರ್ತಾ ಇದ್ದೀವಿ. ಸೊ ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಏನು ಇವತ್ತು ಶ್ರೀ ಶ್ರೀ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯ ನೇತೃತ್ವ ವಹಿಸತಕ್ಕಂಥ ಮಾನ್ಯ ದಂಡಾಧಿಕಾರಿಗಳಂತ ಶ್ರೀಮತಿ ಗೀತಾ ಅವರೇ ಮತ್ತು ಎಲ್ಲ
ಸಮಾಜ ಮುಖಂಡರು,
ಆಡಳಿತ ಮಂಡಳಿಯ ಮತ್ತು ನಮ್ಮ ಕಾರ್ಪೊರೇಷನ್ನ ಅಧಿಕಾರಿಗಳಾದ ಶ್ರೀಧರ್ ಅವರೇ ಮತ್ತು ಇವರವರೇ ಮತ್ತು ಇನ್ನು ಎಲ್ಲ ಸಮಾಜದ ಗಣ್ಯರೇ, ಹಿರಿಯ ಮುಖಂಡರೇ, ಏನಿವತ್ತು ಕನಕದಾಸರ ಐನೂರ ಮೂವತ್ತೆಂಟನೇ ಅಂದರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಬಾಡಾ ಗ್ರಾಮದಲ್ಲಿ ಹುಟ್ಟಿ ಈ ಸಮಾಜದ ಅಲ್ಲಿ ಕುರುಬ ಸಮಾಜದಲ್ಲಿ ಹುಟ್ಟಿ ಕೀರ್ತನೆಗಳನ್ನ ಆಡ್ತಾ ಅಂದರೆ ದಾಸರು ದಾಸ ಸಂಪ್ರದಾಯವನ್ನು ಹುಟ್ಟಾಕಿ ಅಂದರೆ ಎಲ್ಲ ಪುರಂದರದಾಸರು ಎಲ್ಲ ದಾಸರಲ್ಲೂ ಕನಕದಾಸರು ಏನಂದರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು, ಅಂದರೆ ಹಿಂದುಳಿದವರು ಹಿಂದುಳಿದವರು ಇವರೊಬ್ಬರೇ ಏನು ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ಆ ಕಾಲದಲ್ಲೇ ಒಂದು ಏನು ಬಸವಣ್ಣವರು, ಈಗ ಅಂಬೇಡ್ಕರ್ರು ಮತ್ತು ಎಲ್ಲ ಇವರ ಸಮಾಜವನ್ನು ತಿದ್ದಿ ಸಮಾಜದ ಒಂದು ಇದನ್ನು ಮುಂದಕ್ಕೆ ತಂದಂಥವರು ಕೀರ್ತನೆಗಳ ಮುಖಾಂತರ ಸಮಾಜವನ್ನು ತಿದ್ದಿದಂಥ ಮಹಾನ್ ವ್ಯಕ್ತಿಗಳು.
ನೀವು ಮಾತಾಡಿ, ಶ್ರೀಧರ್ ಮಾತಾಡಿ ಆಮೇಲೆ.
ಅವರ ಒಂದು ಜಯಂತಿಯನ್ನು ನಾವು ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ಆಚರಿಸ್ತಾ ಇದ್ದೀವಿ. ಆದರೆ ನಮ್ಮದು ಕನಕ ಭವನ ಉದ್ಘಾಟನೆ ಸಮಾರಂಭ ಇರೋದ್ರಿಂದ ನಾವು ಮಾನ್ಯ ಶಾಸಕರು ಮತ್ತು ದಂಡಾಧಿಕಾರಿಗಳ ರಿಕ್ವೆಸ್ಟ್ ಮಾಡಿದಾಗ ಮುಂದಿನ ತಿಂಗಳು ಏಳನೇ ತಾರೀಕು ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ಕೋಬೇಕು, ಅದಕ್ಕೆ ಸಹಕರಿಸಬೇಕು ಅಂತ ಹೇಳಿದಾಗ ಅವರು ಒಪ್ಪಿ ಇವತ್ತು ಸರಳವಾಗಿ ಈ ಒಂದು ಪಲ್ಲಕ್ಕಿಯನ್ನು ಪ್ರತಿ ಗ್ರಾಮಗಳಿಗೆ ಅಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಹೋಗಿ ಪೂಜ್ಯರಾದಂಥ ಕನಕದಾಸರ ವಿಗ್ರಹವನ್ನು ಎಲ್ಲ ಗ್ರಾಮಗಳಲ್ಲಿ ಪೂಜೆ ಮಾಡಿಕೊಂಡು ಬಂದು ಡಿಸೆಂಬರ್ ಏಳನೇ ತಾರೀಕು ಕನಕ ಭವನದಲ್ಲಿ ಉದ್ಘಾಟನೆಯಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಈ ತಾಲೂಕಿನ ಎಲ್ಲ ಸಮಾಜದ ಹಿರಿಯ ಮುಖಂಡರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜ ಸಮಾಜದವರು ಎಲ್ಲರೂ ಪ್ರತಿಯೊಂದು ಹಳ್ಳಿಯಲ್ಲೂ ಸಹಕರಿಸಿ ಏನು ಒಂದು ತೊಂದರೆಗಳಿಲ್ಲದಂತೆ ಪೂಜೆ ಮಾಡಿ ವಿಗ್ರಹವನ್ನು ಒಂದು ಕಳಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ತಾ ಈ ಎರಡು ಮಾತ್ರ ಮಾತಾಡೋದಕ್ಕೆ ಅವಕಾಶ.